ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die News ಚಾನೆಲ್ಗೆ ಸ್ವಾಗತ. ಕೋಟೆಕಲ್ ಹಳ್ಳದ ಸ್ಮಶಾನದಲ್ಲಿ ಚೆಲ್ಲಿದ ಆಸ್ಪತ್ರೆಯ ಔಷಧ. ವಿಶ್ವ ಸಂದೇಶ ಪತ್ರಿಕೆ, ಗುಳೇದಗುಡ್ಡ. ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆ, ಮೆಡಿಕಲ್ ಅಂಗಡಿಗಳಲ್ಲಿ ಅವಧಿ ಮೀರಿದ ಇಲ್ಲವೇ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಳಸಿದ ಔಷಧ, ಬಾಟಲಿ, ಗುಳಿಗೆ, ಸಿರಂಜಿಗಳನ್ನು ಎಲ್ಲಿ ಬೇಕಾದಲ್ಲಿ ಚೆಲ್ಲಾಡುವಂತಿಲ್ಲ. ಅವುಗಳನ್ನು ಆಯಾ ಕಟ್ಟಿನ ಜಾಗದಲ್ಲಿ ಸುಡಬೇಕು. ತಗ್ಗು ತೆಗ್ ತೆಗೆದು ಮುಚ್ಚುವ ಕೆಲಸ ಮಾಡದೆ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಗ್ರಾಮದ ಹಳ್ಳದ ಸ್ಮಶಾನದಲ್ಲಿ ಚೆಲ್ಲಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಅವಧಿ ಮೀರಿದ ಮತ್ತು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಳಸಿದ ಔಷಧ ಬಾಟಲಿ, ಗುಳಿಗೆ, ಸಿರಂಜಿಗಳನ್ನು ಹಳ್ಳದ ಸ್ಮಶಾನದಲ್ಲಿ ಬಿಸಾಡಿದ್ದಾರೆ. ರಾತ್ರಿ ವೇಳೆ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರಕ್ಕಾಗಿ ಹೋದವರಿಗೆ ಮತ್ತು ದನ, ಕುರಿ, ಆಡು, ಮೇಕೆ ಮೇಯಿಸಲು ಹೋದ ಜನರಿಗೆ ಕಾಲಿಗೆ ಗೊತ್ತಿಲ್ಲದೆ ತುಳಿದು ಬಡಿದು ಗಾಯಗಳಾಗಿ ತೊಂದರೆ ಪಡುವ ಸಾಧ್ಯತೆ ಇದೆ. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಳಸಿದ ಔಷಧಿಗಳನ್ನು ಬೇಕಾಬಿಟ್ಟಿಯಾಗಿ ಹಳ್ಳದ ಸ್ಮಶಾನದಲ್ಲಿ ಬಿಸಾಡಿದವರು ಯಾರೆಂಬುದು ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ಚಿ ಸ್ಮಶಾನ ರಸ್ತೆ ಪಕ್ಕದಲ್ಲಿ ಬಿಸಾಡಿದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಕೋಟೆಗಲ್ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ನಮಸ್ಕಾರ.